ವಿಧಾನ ಪರಿಷತ್ ಸದಸ್ಯರು ಕೂಡ ಒಂದಿಷ್ಟು ಅನುದಾನವನ್ನು ಕ್ಷೇತ್ರ ಈ ಭಾಗದಲ್ಲಿ ಕೊಟ್ಟಿದ್ದಾರೆ. ಅದನ್ನು ಕೂಡ ತಿಳಿ ಹೇಳುವಂತ ಕೆಲಸವನ್ನ ನಾವೀಗ ಮಾಡಬೇಕು ಅಂತ ಹೇಳಿ. ಭಾರತೀಯ ಜನತಾ ಪಕ್ಷ ನುಡಿದಂತೆ ನಡೆಯುವಂತ ಒಂದು ರಾಜಕೀಯ ಪಕ್ಷ ಅಂತೇಳಿ, ಅದರಲ್ಲೂ ವಿಶೇಷವಾಗಿ ನರೇಂದ್ರ ಮೋದಿ ಅಂತ ನಾಯಕರು ನಮಗೆ ಸಿಕ್ಕಿದ್ದಾರೆ. ದಿನಪೂರ್ತಿ ನಮಗಾಗಿ ಇಡೀ ಜೀವನವನ್ನೇ ಭಾರತಕ್ಕಾಗಿ ಮುಡಿಪಾಗಿಟ್ಟಿರುವಂಥ ಏಕೈಕ ವ್ಯಕ್ತಿ ಯಾರಾದರೂ ಈ ದೇಶದಲ್ಲಿದ್ದರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಂತ ಹೇಳಿ. ಅವ್ರು ಮೊನ್ನೆ ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ರು, ಕುಟುಂಬನೇ ಇಲ್ಲದ ವ್ಯಕ್ತಿ ಈ ದೇಶದ ಪ್ರಧಾನಿ ಅಂತ ಹೇಳಿದ್ರೆ ಏನು ಉತ್ತರ ಕೊಟ್ಟರು ಅದಕ್ಕೆ ಅವರು? ಇಡೀ ದೇಶ ನನ್ನ ಕುಟುಂಬ ಅಂತ ಹೇಳಿದ್ರು. ನಾವೆಲ್ಲರೂ ಕೂಡ ಮೋದಿ ಕುಟುಂಬದಲ್ಲಿದ್ದೇವೆ, ನಮ್ಮ ಕುಟುಂಬದ ಹಿರಿಯಣ್ಣ ಇದ್ದಾರೆ, ಅವ್ರ ಕೈಯನ್ನು ಬಲಪಡಿಸುವಂತ ಕೆಲಸ ಆಗ್ಬೇಕಲ್ಲ ನಮ್ದು. ಇಡೀ ಜೀವನವನ್ನ ಮುಡಿಪಾಗಿಟ್ಟಂತ ದೇಶಕ್ಕಾಗಿ ನಾವೇನ್ ಮಾಡಬೇಕು? ಉಳ್ಕೊಂಡಿರುವಂಥ ಈ ಏಪ್ರಿಲ್ 26 ತನಕ ಇರುವಂಥ ದಿವಸಗಳಲ್ಲಿ ನಮ್ಮ ನಮ್ಮ ಕೆಲಸವನ್ನು ಮಾಡ್ಕೋಬೇಕು, ನಮ್ಮ ಕುಟುಂಬವನ್ನು ನೋಡ್ಕೋಬೇಕು, ಜೊತೆಯಲ್ಲಿ ದೇಶದ ಕೆಲಸ ಅಂತ ಹೇಳಿ ನಮ್ಮ ಪಕ್ಷದ ಕೆಲಸವನ್ನು ನಾವು ಮಾಡಬೇಕು ಅಂತ ಹೇಳಿ ಏನೆಲ್ಲ ಯೋಜನೆಗಳನ್ನ ಕೊಟ್ಟಿದ್ದಾರೆ. ನಮಗೆ ಹೇಳಲಿಕ್ಕೆ ಎಷ್ಟು ಸುಲಭ ಇದೆ. ನಾವೇ ಸಣ್ಣ ವಯಸ್ಸಿನಲ್ಲಿ ಇರಬೇಕಾದ್ರೆ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ಆಗಬೇಕು ಅಂತ ಹೇಳಿ ಹೋರಾಟವನ್ನ ಮಾಡಿದಂಥವ್ರು ಇಲ್ಲಿ ಕೂತಿರೋರು ಹಲವಾರು ಮಂದಿ. ಒಂದು ಕನಸನ್ನ ಕಂಡಿದ್ವಲ್ಲ ನಾವು. 500 ವರ್ಷಗಳಲ್ಲಿ ಆಗದ ಸಾಧನೆ ಇವತ್ತಾಗಿದೆ ಅಂತ ಹೇಳಿದ್ರೆ ನಾವು ಹೆಮ್ಮೆ ಪಡ್ಬೋದಲ್ಲ. ಪ್ರತಿಯೊಬ್ಬ ಹಿಂದೂ ಮನೆಗೋಗಿ ತಟ್ಟಿ ಹೇಳ್ಬೋದಲ್ಲ ನಮಗೆ, ಪ್ರಭು ಶ್ರೀರಾಮಚಂದ್ರನಿಗಾಗಿ ನಾವು ಹೋರಾಟವನ್ನು 500 ವರ್ಷಗಳಿಂದ ಮಾಡಿದ್ದು ಇವತ್ತದು ಸಾಕ್ಷಾತ್ಕಾರ ಆಗಿದೆ ಅಂತ ಹೇಳಿದ್ರೆ ಅದು ಭಾರತೀಯ ಜನತಾ ಪಕ್ಷದ ಕೊಡುಗೆ. ಇವತ್ತು ಹಿಂದೂ ಸಮಾಜ ತಲೆ ಎತ್ತಿ ನಡೀಲಿಕ್ಕೆ ಕಾರಣ ಅದು ಭಾರತೀಯ ಜನತಾ ಪಕ್ಷದ ಕೊಡುಗೆಯಿಂದ. ಋಣ ತೀರಿಸ್ಬೇಕಲ್ಲ ನೀವು, ಒಂದು ಮತ ಹಾಕಿ ಅಂತ ಕೇಳ್ಬೋದಲ್ಲ ನಮಗೆ. ಭಾರತೀಯ ಜನತಾ ಪಕ್ಷ 1980ರಲ್ಲಿ ಆರಂಭ ಆದ ಸಂದರ್ಭದಲ್ಲಿ ಅವತ್ತೇ ಪ್ರಣಾಳಿಕೆಯಲ್ಲಿ ಘೋಷಣೆಯನ್ನು ಮಾಡಿದ್ರು, ಆರ್ಟಿಕಲ್ 370ಯನ್ನು ನಾವು ರದ್ದು ಮಾಡ್ತೇವೆ ಅಧಿಕಾರಕ್ಕೆ ಬಂದ್ರೆ ಅಂತ ಹೇಳಿ. ಇವತ್ತು ಆರ್ಟಿಕಲ್ 370 ಕೂಡ ಜಮ್ಮು ಕಾಶ್ಮೀರದಲ್ಲಿರುವಂಥ ವಿಶೇಷ ಅಧಿಕಾರವನ್ನು ಕೂಡ ಕಿತ್ಕೊಂಡು ಇವತ್ತು ನೀವು ನಮ್ಮ ದೇಶದ ಅವಿಭಾಜ್ಯ ಅಂಗ ನೀವು ಅಂತ ಹೇಳಿ ಧೈರ್ಯವಾಗಿ ವಿಶ್ವಕ್ಕೆ ಸಾರದಂಥ ಕೆಲಸವನ್ನ ಮಾಡಿದ್ರಲ್ಲ ಪ್ರಧಾನಿ, ತಟ್ಟಿ ಹೇಳ್ಬೋದಲ್ಲ ನಮಗೆ ವಿದ್ಯಾವಂತರಲ್ಲಿ ಹೋದಾಗ. ಇವತ್ತು ನಾವೆಲ್ಲರೂ ಕೂಡ ರೈತರೇ ಇದ್ದೀವಿ. ಹೆಚ್ಚಿನ ಭಾಗ ಕೊಡಗು ಜಿಲ್ಲೆ ಅಂತ ಹೇಳಿದ್ರೆ 80% ಭಾಗ ರೈತಾಪಿ ವರ್ಗ ಇರುವಂಥ ಪ್ರದೇಶ.
ಇವತ್ತು ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಪ್ರತಿ ಮನೆಗೆ 6,000 ರೂಪಾಯಿ ಪ್ರತಿಯೊಬ್ಬ ರೈತರಿಗೆ ಕೂಡ ಕೊಟ್ಟಿದ್ದಾರಲ್ಲ, ಹೇಳಬೇಕು ಈಗ ಹೋಗಿ. ಅದಕ್ಕೆ ನಾನು ಹೇಳಿದೆ ಇದು ರಿವಿಷನ್ ಅಂತೇಳಿ. ಯಾವುದೋ ಬಿಟ್ಟಿ ಭಾಗ್ಯ ಅಲ್ಲ, ಇಲ್ಲಿ ನಾವು ತಿಳಿ ಹೇಳಬೇಕಲ್ಲ. 5 ವರ್ಷದಲ್ಲಿ 30,000 ರೂಪಾಯಿ ತಗೊಂಡಿದ್ದೀರಣ್ಣ, ಋಣ ತೀರಿಸಿ ಮೋದಿ ಅವ್ರನ್ನ ಮತ್ತೊಮ್ಮೆ ನಾವು ಪ್ರಧಾನಿ ಮಾಡಬೇಕು ಅಂತ ಹೇಳಿ ತಿಳಿ ಹೇಳುವಂಥ ಕೆಲಸ ಮಾಡಬೇಕು, ಅವ್ರನ್ನ ನೆನಪಿಸುವಂಥ ಕೆಲಸ ಮಾಡಬೇಕು. ಎಷ್ಟು ಯೋಜನೆಗಳು, ಒಂದು ಗಂಟೆ ನಿಂತರೆ ಮಾತಾಡ್ತೇನೆ, ಉಜ್ವಲ ಯೋಜನೆಯಿಂದ ಹಿಡಿದು ಎಷ್ಟೊಂದು ಯೋಜನೆಗಳನ್ನ ಈ ದೇಶಕ್ಕೆ ತಂದಿದ್ದಾರೆ ಅಂತ ಹೇಳಿ. ಹಾಗೇನೆ ಇವತ್ತು ವಿಶ್ವದಲ್ಲಿ ಭಾರತ ಅಂತ ಹೇಳಿದ್ರೆ ಹೆಮ್ಮೆ ಪಡುವ ರೀತಿಯಲ್ಲಿ ಆಗಿದ್ದು, ವಿಶ್ವ ನಾಯಕ ಅಂತ ಇವತ್ತೇನಾದ್ರೂ ಆಗಿದ್ರೆ ನೀವು 2 ಬಾರಿ ಮತ ಹಾಕಿ ಕಳಿಸಿದ್ರಲ್ಲ ನರೇಂದ್ರ ಮೋದಿ ಅವ್ರನ್ನ ಕೇಂದ್ರಕ್ಕೆ, ಅದರ ಫಲ ಇವತ್ತು ವಿಶ್ವದಲ್ಲಿ ಭಾರತವನ್ನ ಗೊತ್ತು ಮಾಡುವ ರೀತಿಯಲ್ಲಾಯ್ತು. ಹಿಂದೆ ಏನ್ ಹೇಳ್ತಿದ್ರು ಭಾರತವನ್ನ? ಆಸ್ಟ್ರೇಲಿಯಾ ದೇಶದವ್ರು ಹೇಳ್ತಾ ಇದ್ರು, ಇದು ಶುಚಿತ್ವನೇ ಇಲ್ಲದ ದೇಶ, ಇದು ಆವಾಡಿಗರ ದೇಶ ಅಂತ ಹೇಳಿ. ಇವತ್ತು ಆವಾಡಿಗರ ದೇಶ ಅಂತ ಹೋಗಿ ಇವತ್ತು ವಿಶ್ವದಲ್ಲೇ ಶ್ರೇಷ್ಠ ದೇಶ ಅಂತ ಕರೀತಾರೆ. ರಷ್ಯಾ ಯುಕ್ರೇನ್ ಯುದ್ಧ ಆದಾಗ ಯಾರನ್ನ ಮಧ್ಯಸ್ಥಿಕೆ ವಹಿಸಬೇಕು ಅಂತ ಹೇಳಿದ್ರು? ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವ್ರನ್ನ ವಿಶ್ವದ ನಾಯಕರು ಹೇಳ್ತಾರೆ, ಅಮೇರಿಕದವ್ರನ್ನ ಹೇಳಲಿಲ್ಲ, ಭಾರತಕ್ಕೆ ಮಧ್ಯಸ್ಥಿಕೆ ವಹಿಸಬೇಕು ಭಾರತ ಅಂತ ಹೇಳಿದ್ರು. ಯಾವುದೇ ದೇಶದಲ್ಲಿ ಮೊನ್ನೆ ನಡೆದಂಥ ಯುದ್ಧದಲ್ಲಿ ಕೂಡ ಇಸ್ರೇಲ್ ಪ್ಯಾಲೆಸ್ತೇನ್ ಯುದ್ಧ ಈಗ ಆಗ್ತಾ ಇದೆ, ಆವಾಗಲೂ ಕೂಡ ಏನ್ ಹೇಳಿದ್ರು? ಭಾರತ ಮಧ್ಯಸ್ಥಿಕೆ ವಹಿಸಬೇಕು ಅಂತ ಹೇಳಿ. ಇವತ್ತು ವಿಶ್ವ ಭಾರತದೆಡೆಗೆ ನೋಡ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಾವುಗಳು ಕಂಡ್ರೆ. ನಾವು ಭಾರತೀಯ ಜನತಾ ಪಕ್ಷದ ಮೇಲೆ ವಿಶ್ವಾಸವನ್ನು ಇಟ್ಕೊಂಡು 2 ಬಾರಿ ಕೇಂದ್ರಕ್ಕೆ ಆರಿಸಿ ಕಳಿಸಿದ್ವಲ್ಲ, ಅದ್ರ ಫಲ ಇವತ್ತು ನಾವು ಅನುಭವಿಸ್ತಾ ಇದ್ದೇವೆ ಅಂತ ಹೇಳಿ. ಎಷ್ಟೊಂದು ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಇನ್ನೇನ್ ಬೇಕಾಗ್ತದೆ ಹೇಳಿ? ಕನೆಕ್ಟಿವಿಟಿ ಅಂತ ಹೇಳ್ತಾರೆ. ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ ಮೂಲಭೂತ ಸೌಕರ್ಯವಾದಂಥ ರಸ್ತೆ ಅಭಿವೃದ್ಧಿ ಆಗ್ಬೇಕು. ನಾವಿವತ್ತು ಮೈಸೂರಿಂದ ಬೆಂಗಳೂರಿಗೆ ಹೋದ್ರೆ ಸಾಕು, ನಮ್ಮ ದೇಶ ವಿಶ್ವಕ್ಕೆ ಸಮಾನವಾಗಿರುವಂಥ ರಸ್ತೆಯನ್ನ ಮಾಡಿರುವಂಥದ್ದನ್ನು ನಾವು ಕಾಣ್ತೇವೆ. ಯಾರಾದ್ರೂ ಇದ್ರೆ ಕೇಳಿದ್ರೆ ಕಾಂಗ್ರೆಸ್ನವ್ರಿಗೆ ಹೇಳಿ, ನೀವು ಒಂದ್ಸತಿ ಬಾರಪ್ಪ ನನ್ನ ಜೊತೆಲಿ ಮೈಸೂರಿಂದ ಬೆಂಗಳೂರಿಗೆ, ಈ ದೇಶ ಅಭಿವೃದ್ಧಿ ಆಗಿದೆಯೋ ಇಲ್ವೋ ಅಂತ ತೋರಿಸ್ಕೊಡ್ತೀನಿ ಅಂತ ಹೇಳಿ. ಎಲ್ಲ ರಂಗದಲ್ಲೂ ಕೂಡ ಹವಾಯಿ ಚಪ್ಪಲ್ ಹಾಕೋನು ಕೂಡ ಏರೋಪ್ಲೇನಲ್ಲಿ ಹೋಗ್ಬೇಕು ಅಂತ ಹೇಳಿ ಉಡಾನ್ ಯೋಜನೆ ಅಂತಂದ್ರಲ್ಲ, ಎಷ್ಟು ಯೋಜನೆಗಳನ್ನ ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು startup India, stand up India, ಬೇರೆ ಬೇರೆ ಯೋಜನೆಗಳನ್ನ ತಂದು ಈ ದೇಶದ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸವಂತ ಮಾಡುವಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಿದೆ. ತಿಳಿ ಹೇಳುವಂಥ ಕೆಲಸ ನಾವು ಪ್ರಜ್ಞಾವಂತರಿದ್ದೇವೆ. ಇಲ್ಲಿ ಕುಳಿತಿರೋರೆಲ್ಲರೂ ಕೂಡ ಪ್ರಮುಖರನ್ನೇ ಇವತ್ತು ಕರೆದಿದ್ದಾರೆ. ಹಾಗಾಗಿ ನಾವು ಕಾರ್ಯಕರ್ತರಲ್ಲ, ಅದಕ್ಕೆ ನಾ ಹೇಳಿದೆ ಭಾರತೀಯ ಜನತಾ ಪಕ್ಷದ ಪಿಲ್ಲರ್ಸ್ ನಾವು ಅಂತ ಹೇಳಿ. ನಾವು ತಿಳಿ ಹೇಳುವಂಥ ಕೆಲಸ ಮಾಡಬೇಕು ಸಾಮಾನ್ಯ ಜನರಿಗೆ ಅಂತ ಹೇಳಿ. ಈ ಚುನಾವಣೆಯಲ್ಲಿ ಚಲನ್ ಒಂದು ಹೇಳಿದ್ರು, ಕನಿಷ್ಠ ಒಂದು ಬೂತ್ನಲ್ಲಿ 10 ಓಟ್ ಆದರೂ ಕಳೆದ ಬಾರಿಗಿಂತ ಜಾಸ್ತಿಗೊಳಿಸ್ಬೇಕು ಅಂತೇಳಿ, 10 ಅಲ್ಲ, ಅದ್ರ ಜೊತೆಯಲ್ಲಿ 370 ಗುರಿಯನ್ನು ಕೂಡ ಕೊಟ್ಟಿದ್ದಾರೆ. ನಾವು ಮನಸ್ಸು ಮಾಡಿದರೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬೇರೆ ಕಾರ್ಯಕರ್ತರಲ್ಲ, ನಮ್ಮನ್ನ ದೇವ ದುರ್ಲಭ ಕಾರ್ಯಕರ್ತರು ಅಂತ ಕರೀತಾರೆ. ಯಾಕೆ ಕರೀತಾರೆ ಹೇಳಿ? ನಾವು ನಮ್ಮ ಬೆಲೆ ಇರುವಂಥ, ಅತಿ ಹೆಚ್ಚು ಬೆಲೆ ಇರುವಂಥ ಏನು ಪ್ರಪಂಚದಲ್ಲಿ ಅಂತ ಹೇಳಿದ್ರೆ ಸಮಯ. ನಮ್ಮ ಯೌವನವನ್ನ, ನಮ್ಮ ಸಮಯವನ್ನ ನಾವು ನಂಬಿದ ಸಿದ್ಧಾಂತಕ್ಕಾಗಿ ನಾವು ಕೊಡುವಂಥ ಕೆಲಸ ಪಕ್ಷದ ಸಿದ್ಧಾಂತಕ್ಕಾಗಿ ನಾವು ಮೀಸಲಿಡ್ತೇವೆ. ಮತ್ತು ನಾವು ಸಂಪಾದನೆ ಮಾಡ್ತೀವಲ್ಲ ಬೆವರು ಸುರಿಸಿ, ಆ ಹಣವನ್ನು ಕೂಡ ನಾನು ನಂಬಿದ ಸಿದ್ಧಾಂತ, ನನ್ನ ಪಕ್ಷ ಅಂತ ಹೇಳಿ ನನ್ನ ಕೈಯಿಂದ ಹಣ ಹಾಕಿ ಕೆಲಸ ಮಾಡುವಂಥ ಯಾವುದಾದ್ರೂ ಒಂದು ಪಕ್ಷದ, ರಾಜಕೀಯ ಪಕ್ಷದ ಕಾರ್ಯಕರ್ತರು ಇದ್ರೆ ಅದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ಹಾಗಾಗಿ ಅದನ್ನು ದೇವ ದುರ್ಲಭ ಕಾರ್ಯಕರ್ತರು ಅಂತ ಹೇಳಿ ನಮ್ಮನ್ನು ಕರೀತಾರೆ. ನಾವು ಮನಸ್ಸು ಮಾಡಿದ್ರೆ ಆಗದ ಕೆಲಸಗಳೇ ಇಲ್ಲ. ಕಳೆದ ಬಾರಿ ಕೊಡಗು ಜಿಲ್ಲೆಯಲ್ಲಿ 85,000ಕ್ಕಿಂತ ಅಧಿಕ ಮತವನ್ನು ಕೊಟ್ಟಿದ್ದೇವೆ. ಸುಜಣ್ಣ ಆದಿಯಾಗಿ ಜಿಲ್ಲಾ ಪ್ರಮುಖರೆಲ್ಲ ಸೇರಿ ಮಾತು ಕೊಟ್ಟಿದ್ದಾರೆ. ಇವತ್ತು ನಾವು 1 ಲಕ್ಷಕ್ಕಿಂತ ಅಧಿಕ ಮತವನ್ನು ಕೊಡಗು ಜಿಲ್ಲೆಯಿಂದ ಅಧಿಕವಾಗಿ ಕೊಡ್ತೇವೆ ಅಂತ ಹೇಳಿ ಯಾರನ್ನ ನಂಬಿ ಕೊಟ್ಟಿದ್ದಾರೆ? ನಮ್ಮನ್ನು ನಂಬಿ ಕೊಟ್ಟಿದ್ದಾರೆ. ಹಲವಾರು ಯೋಜನೆಗಳನ್ನ ತಂದಿದ್ದೇವೆ, ಜನಪರ ಕೆಲಸಗಳನ್ನ ಮಾಡಿದ್ದೇವೆ. ಧೈರ್ಯವಾಗಿ ಚುನಾವಣೆಗೆ ಈ ಬಾರಿ ನಮಗೆ ಹೋಗ್ಬೋದು. ಅಭ್ಯರ್ಥಿ ಎಂಥ ಅಭ್ಯರ್ಥಿ ಕೊಟ್ಟಿದ್ದಾರೆ, ಒಳ್ಳೆ ಅಭ್ಯರ್ಥಿಯನ್ನು ಕೂಡ ಲೋಕಸಭಾ ಚುನಾವಣೆಗೆ ಕೊಟ್ಟಿದ್ದಾರೆ. AC ರೂಮಲ್ಲಿ ಹೋಗಿ ಕೂರ್ಲಿಕ್ಕೆ ಕಷ್ಟ ಇದೆ, ಆದರೆ AC ರೂಮವನು ಸಾಧಾರಣ ಜನರ ಕಡೆಗೆ ಬಂದು ಕೆಲಸ ಮಾಡೋದು ಸುಲಭದ ಕೆಲಸ, ಒಂದು ಮನಸ್ಸಿದ್ರೆ ಸಾಕು. ಆದರೆ ಯದುವೀರ್ ಕೂಡ ಬಹಳ ಸರಳ ವ್ಯಕ್ತಿತ್ವ, ರಾಜ ಆಗಿರಲಿ, ಅವರ ವಂಶಸ್ಥರು ದೊಡ್ಡ ವಂಶಸ್ಥರೇ ಆಗಿರಲಿ, ಆದರೆ ಎಷ್ಟು ಸರಳ ಸ್ವಭಾವ ಅಂತ ಹೇಳಿದ್ರೆ, ಮೊನ್ನೆ ಮಡಿಕೇರಿಗೆ ಬಂದಿದ್ರು. ಮಡಿಕೇರಿಗೆ ಬಂದಂಥ ಸಂದರ್ಭದಲ್ಲಿ ರಸ್ತೆಯಲ್ಲಿ ನಡ್ಕೊ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಕೂಡ ಮಾಡದೆ ಬಂದಿದ್ರು ಅಂತ ಬಂದಾಗ ಹೇಳಿದ್ರು, ನನಗಿದೆಲ್ಲ ವಸ್ತು, ನಾನು ಬ್ರೇಕ್ಫಾಸ್ಟ್ ಕೂಡ ಮಾಡದೆ ಬಂದಿದ್ದೀನಿ ಅಂತ ಹೇಳಿ. ನಮ್ಮ ಸುನೀಲಣ್ಣ ಇದ್ದವರು ಒಂದು ಎಳ್ನೀರು ಕೊಡ್ಸೋಣ ಅಂತ ಹೇಳಿದ್ರು. ಅವರು ಕಾರಿಗೆ ತರಿಸ್ಕೋಬೋದಿತ್ತು, ನಾವು ಕೂಡ ಗೌರವದಿಂದ ಕಾರಿಗೆ ತಂದು ಕೊಡುವ ಅಂತ ಯೋಚನೆ ಮಾಡೋದು ಬೇಡ, ನಾನು ಅಲ್ಲಿಗೆ ಹೋಗ್ತೇನೆ ಅಂತ ಹೇಳಿ ರಸ್ತೆ ಬದಿಯಲ್ಲಿ ಕಡಿತಾ ಇದ್ದಂಥ ಎಳ್ನೀರು ಮಾರೋನ ಹತ್ರ ಹೋಗಿ ಎಳ್ನೀರು ತಗೊಂಡು ಕುಡಿದ್ರು. ಹಾಗೇನೆ ಉಪಹಾರದ ವ್ಯವಸ್ಥೆ ಮಾಡಿದಾಗಲೂ ರಾಜರಿದ್ದಾರೆ, ಇವ್ರಿಗೇನಾದ್ರೂ ಗೌರವಯುತವಾಗಿ ಮಾಡಬೇಕು ಅಂತೇಳಿ ನನಗೆ ಜವಾಬ್ದಾರಿ ಹಾಕಿ ಬೇರೆ ರೂಮಲ್ಲಿ ವ್ಯವಸ್ಥೆ ಮಾಡಿದ್ದು. ಅಲ್ಲೂ ಕೂಡ ಹೇಳಿದ್ರು, ನಾನು ಸಾಧಾರಣ ವ್ಯಕ್ತಿ ಜೊತೆಯಲ್ಲಿ ಇರ್ತೇನೆ ಅಂಥೇಳಿ ತೆಂಗಿನ ಇದರಲ್ಲಿ ಊಟ ತಗೊಂಡು ಮಾಡುವಂಥ ಕೆಲಸ ಕಾರ್ಯಕರ್ತರ ಜೊತೆಯಲ್ಲಿ ಮಾಡಿದ್ರು ಅಂಥೇಳಿ. ರಾಜನಾದರೂ ಕೂಡ ಸರಳ ವ್ಯಕ್ತಿತ್ವ ಇರುವಂಥ ಒಬ್ಬ ವ್ಯಕ್ತಿಯನ್ನ ಪಕ್ಷದ ಹಿರಿಯರು ಇವತ್ತು ನಮಗೆ ಸಂಸದರಾಗಿ ಅಭ್ಯರ್ಥಿಯಾಗಿ ಕೊಟ್ಟಿದ್ದಾರೆ ಅಂತೇಳಿ ಗೆಲ್ಲಿಸುವಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಹಾಗೇನೆ ಸಾಧಾರಣವಾಗಿ ಸಣ್ಣ ಪುಟ್ಟ ಗಲಾಟೆ ಆದಾಗ ನಾವು MP MLA ಹತ್ರ ಇವ್ರ ಹತ್ರ ಎಲ್ಲ ಹೋಗ್ತೇವೆ, ವಿಧಾನ ಪರಿಷತ್ ಸದಸ್ಯರೆಲ್ಲ ಒಂದು ಫೋನ್ ಮಾಡಿ ಸರ್ ಅಂತೇಳಿ ಕೇಳದೆ ಎಲ್ಲೋ ಪತ್ರಿಕೆಯಲ್ಲಿ. ಗಲಾಟೆ ಆದಾಗ MP ಹತ್ರ ಇವ್ರ ಹತ್ರ ರಾಜನ ಹತ್ರ ಹೋಗ್ಲಿಕ್ಕಾಗ್ತದ, ಅವರೇನಾದರೂ ಪೊಲೀಸ್ ಸ್ಟೇಷನಿಗೆ ಬರ್ತಾರಾ ಅಂತೇಳಿ ಸಾಧಾರಣ ವ್ಯಕ್ತಿಗಳ ನಾಯಕರು ಫೋನ್ ಮಾಡಿದಾಗ ಏನಾಗ್ತದೆ, ವಿರೋಧ ಪಕ್ಷದಲ್ಲಿ ನಾವಿದ್ರೆ ಒಬ್ಬ SP DYSP ಹೇಳ್ತಾನೆ, ವಿರೋಧ ಪಕ್ಷದವನು ಇವನು ಇಲ್ಲಿರಲಿ ಸೈಡಲ್ಲಿ ಅಂತ. ಇದು ರಾಜ ಕಣ್ರಿ, ರಾಜ ವಂಶಸ್ಥರು, ಅವ್ರ ಮಾತಿಗೂ ಗೌರವ ಇರುತ್ತೆ. ಒಂದು ಫೋನ್ ಮಾಡಿದರೆ SP ಎದ್ದು ನಿಂತ್ಕೊಂಡು ಫೋನ್ ರಿಸೀವ್ ಮಾಡ್ತಾನೆ, ಯಾಕೆಂದ್ರೆ ಅವ್ರಿಗೆ ಕೊಡುವಂಥ ಗೌರವ ಆಗಿರುತ್ತೆ ಅದು ಅಂತ ಹೇಳಿ. ಒಳ್ಳೆಯ ಅಭ್ಯರ್ಥಿಯನ್ನು ನಮಗೆ ಈ ಬಾರಿ ಕೊಟ್ಟಿದ್ದಾರೆ, ಅವ್ರನ್ನ ಗೆಲ್ಲಿಸುವಂಥ ಕೆಲಸ ನಾವು ಆಗ್ಬೇಕು. ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ನಮ್ಮ ಜವಾಬ್ದಾರಿಯನ್ನು ನಾವು ನಿಭಾಯಿಸಬೇಕು ಅಷ್ಟೇ. ನಾವೇ ಕೇಳಿ ಪಡ್ಕೊಂಡಂಥ ಹುದ್ದೆಗಳಿರ್ತವೆ, ಅಥವಾ ಪಕ್ಷನೇ ಗುರ್ತು ಮಾಡ್ಕೊಂಡು ಕೊಟ್ಟಂತ, ಗುರ್ತು ಮಾಡಿ ಇಂಥವ್ರು ಒಳ್ಳೆಯ ಕೆಲಸವನ್ನು ಮಾಡ್ತಾರೆ, ಪಕ್ಷಕ್ಕಾಗಿ ಸಮಯ ಕೊಡ್ತಾರೆ, ದುಡಿತಾರೆ ಅಂತ ಹೇಳಿ ಜವಾಬ್ದಾರಿಯನ್ನು ಕೊಟ್ಟಂಥದ್ದು ಕೂಡ ಇರುತ್ತೆ. ಏನೇ ಇರಲಿ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಇದೆ. ನಮ್ಮ ಮೇಲೆ ಒಂದು ದೊಡ್ಡ ಪಕ್ಷ, 17 ಕೋಟಿ ಸದಸ್ಯರು ಅಂತ ಒಂದು ಪಕ್ಷ ನಮ್ಮ ಮೇಲೆ ವಿಶ್ವಾಸ ಇಟ್ಟಿದೆ ಅಂತ ತಾವೆಲ್ಲರೂ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಬೇಕು. ಹಾಗಾಗಿ ಉಳಿಕೆ ಇರುವ ಸಮಯದಲ್ಲಿ ನಾವು ನಮ್ಮ ಜವಾಬ್ದಾರಿಯನ್ನು ಮರೆಯದೆ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ವಿಶ್ವಾಸವನ್ನು ಉಳಿಸ್ಕೋಬೇಕಲ್ಲ. ನಾವು ನನಗೆ ಕೊಟ್ಟಿರೋ ವಿಶ್ವಾಸವನ್ನು ನಾನು ಉಳಿಸ್ಕೋಬೇಕು. ಉಳಿಸ್ಕೋಬೇಕು ಅಂತ ಹೇಳಿದರೆ ನಾನು ಒಂದಿಷ್ಟು ಸಮಯವನ್ನು ಕೊಡಬೇಕು, ಕೆಲಸವನ್ನು ಮಾಡಬೇಕು. ಗ್ರಾಮ ಚಲೋ ಅಂದರೆ ಏನು? ಗ್ರಾಮ ಚಲೋ ಕೇಂದ್ರ ಸರ್ಕಾರದ ಸಾಧನೆಗಳ ಕರಪತ್ರವನ್ನು ಕೊಟ್ಟಿದ್ದಾರೆ. ಅದನ್ನು ಪ್ರತಿಯೊಂದು ಮನೆಗೆ ಹೋಗಿ ಅವ್ರಿಗೆ ಕೊಟ್ಟು ಆ ಮನೆಯಲ್ಲಿ ಒಂದು ಸ್ವಲ್ಪ ಕೂತು ಮಾತಾಡಿ, ಒಂದು ಬ್ಯಾಕ್ ಅವಶ್ಯಕತೆ ಇದ್ರೆ ಒಂದು ಟೀಯನ್ನು ಕುಡಿದು ಮನವರಿಕೆ ಮಾಡಿ ನಾವು ಅಲ್ಲಿಂದ ಎದ್ದು ಹೋಗ್ಬೇಕಾದ್ರೆ ಅದು BJP ಮನೆ ಆಗಿರ್ಬೇಕು. ನಾವು ಸುಮ್ಮನೆ ಏನೋ ಯಾರೋ ಇಲ್ಲಿ ಅಡ್ವರ್ಟೈಸ್ ಎಲ್ಲ ಕೊಡ್ತಾ ಇರ್ತಾರೆ, ಕರಪತ್ರವನ್ನು ಎಸಿತಾ ಇರ್ತಾರೆ ರಸ್ತೆಯಲ್ಲಿ, ಆ ರೀತಿ ಮಾಡ್ದೇನೆ ನಾವೊಂದು ಮನೆಗೆ ಹೋಗಿ ಕೂತು ಮಾತಾಡಿ ಅವ್ರ ವಿಶ್ವಾಸವನ್ನು ತಗೊಂಡು ಅವರಿಗೆ ಮನವರಿಕೆ ಮಾಡಿ ಎದ್ದು ಹೋಗುವಂಥದ್ದೇ ಗ್ರಾಮ ಚಲೋ. ಆ ಕೆಲಸವನ್ನು ನಾವು ಮಾಡಿ ಅಂತೇಳಿ ಈಗಾಗಲೇ ಭಗವಾನ್ ಶ್ರೀರಾಮಚಂದ್ರನ ಹೆಸರಿನಲ್ಲಿ ನಾವೆಲ್ಲರೂ ಕೂಡ ಒಂದು ಸುತ್ತು ಮನೆಗೆ ಹೋಗಿದ್ದೇವೆ ಅಕ್ಷತೆಯನ್ನು ಕೊಟ್ಕೊಂಡು. ಇನ್ನು ನರೇಂದ್ರ ಮೋದಿ ಹೆಸರಿನಲ್ಲಿ, ಭಾರತೀಯ ಜನತಾ ಪಕ್ಷದ ಹೆಸರಿನಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಹೋಗಬೇಕು. ಈಗಾಗಲೇ ಒಂದು ರೌಂಡು ಗ್ರಾಮ ಚಲೋ ಹೆಸರಿನಲ್ಲಿ ನಾವು ಭೇಟಿ ಕೊಡ್ತೇವೆ. ಇನ್ನೂ ಕೂಡ ಚುನಾವಣೆ ಬಂದಾಗ ನಿರಂತರವಾಗಿ ಕಾರ್ಯಕ್ರಮಗಳು ಬರ್ತಾ ಇರ್ತವೆ, ನಿರಂತರವಾಗಿ ಕಾರ್ಯಕ್ರಮಗಳು ಬರ್ತಾ ಇರ್ತವೆ. ಈಗ ಒಂದು ಆದ ತಕ್ಷಣ ಇನ್ನೊಂದು ಸಭೆಗಳನ್ನ ಇವತ್ತು ಇಲ್ಲಿಗೆ ಬಂದಿದ್ರೆ, ಬಹುಶಃ ಇವತ್ತು ಸಂಜೆನ ನಾಳೆನ ಇನ್ನೊಂದು ಸೂಚನೆ ಬಂದರೆ ವಿರಾಜಪೇಟೆಗೆ ರಾಜ್ಯ ಮಟ್ಟದ ಯಾರು ನಾಯಕರು ಬರ್ತಾ ಇದ್ದಾರೆ ಬರಬೇಕು ಅಂದ್ರೂ ಪುನಃ ನಾವು ಬರಬೇಕಾಗ್ತದೆ. ಹಾಗಾಗಿ ಈ ಉಳಿಕೆ ಇರುವಂಥ 30-40 ದಿನ ಸಮಯವನ್ನು ದಯವಿಟ್ಟು ಪಕ್ಷಕ್ಕಾಗಿ ಮೋದಿಯನ್ನು ನೆನೆಸ್ಕೊಂಡು ಸಮಯವನ್ನು ಮೀಸಲಾಗಿಡಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ಮೋರ್ಚಾಗಳ ಅಧ್ಯಕ್ಷರು ಎಲ್ಲ ಯಾರೆಲ್ಲ ಮೋರ್ಚಾಗಳ ಅಧ್ಯಕ್ಷರು ಇದ್ದಾರೆ ಅಂತೇಳಿ ಕೈ ಎತ್ಬೋದಾ ದಯವಿಟ್ಟು? ವಿವಿಧ ಮೋರ್ಚಾಗಳದ್ದು ಇದಿರಿ. ತಾವುಗಳು ಒಂದು ಕೆಲಸವನ್ನ ಮಾಡಬೇಕು. ಈಗಾಗಲೇ ಹಿಂದೆ ತಮಗಂತೂ ಕವಿತಾ ಹಿಂದೆ ಇದ್ರಲ್ಲ, ಅನುಭವ ಇದೆ. ಒಂದು ಬೂತಲ್ಲಿ ಕನಿಷ್ಠ ನಾವು 50 ಮಂದಿ ಕಾರ್ಯಕರ್ತರು, ಪ್ರಮುಖರು ಕಾರ್ಯಕರ್ತರಲ್ಲ ನಾನು ಹೇಳ್ತಾ ಇರುವಂತ, ನಮಗೆ ಸಿಗ್ಬೇಕಾಗ್ತದೆ ಅಂತ ಹೇಳಿ. ಒಂದು ಫೋನ್ ಕಾಲ್ನಲ್ಲಿ ಒಂದು ಬೂತಲ್ಲಿ 50 ಮಂದಿ ಸಿಗ್ಬೇಕು ಕನಿಷ್ಠ. ಅಂದ್ರೆ ಪ್ಯಾರೆಂಟ್ ಬಾಡಿ ಬೂತ್ ಸಮಿತಿ ಅಧ್ಯಕ್ಷರು 12 ಜನ ಅಲ್ಲ, 12 ಮಂದಿ ಇವತ್ತು ಬೂತ್ ಸಮಿತಿಯಲ್ಲಿ ಇರ್ತಾರೆ. ಹಾಗೇನೆ ಮಹಿಳಾ ಮೋರ್ಚಾದಿಂದ ಒಂದು 10 ಜನ ಸಿಗ್ತಾರೆ ತಾನೆ. 10 ಮಹಿಳೆಯರು ಒಂದು ಬೂತ್ನಲ್ಲಿ ಸಿಗೋದಿಲ್ವಾ? ಖಂಡಿತವಾಗ್ಲೂ 10 ಮಹಿಳೆಯರು ಒಂದು ಬೂತ್ನಲ್ಲಿ ಪ್ರಮುಖರಾಗಿ ನಮಗೆ ಸಿಗ್ತಾರೆ. ಹಾಗೇನೆ ಯುವ ಮೋರ್ಚಾದಿಂದ ಒಂದು 10 ಮಂದಿ ಸಿಗಲ್ವಾ? ಯಾರು ಯುವ ಮೋರ್ಚಾ ಅಧ್ಯಕ್ಷ ತಾವ? ಸುಲಭದಲ್ಲಿ ಅತಿ ಹೆಚ್ಚು ಕಾರ್ಯಕರ್ತರು ಸಿಗುವಂಥದ್ದೇ ಯುವಕರು. ಯುವಕರಿರಲಿ ಯುವತಿಯರಿರಲಿ ಒಂದು 10 ಮಂದಿ ಸಿಗ್ತಾರೆ. OBCಲಂತೂ 10 ಮಂದಿ ಪ್ರತಿ ಬೂತ್ನಲ್ಲಿ ಸಿಗ್ತಾರೆ. ಯಾರಿದ್ದಾರೆ OBC ಅಧ್ಯಕ್ಷರು ಇಲ್ಲಿ ಈಗ? 10 ಮಂದಿ ಅಂತೂ ಸಿಕ್ಕೇ ಸಿಗ್ತಾರೆ ನಿಮಗೆ. ರೈತ ಮೋರ್ಚಾದಲ್ಲಿ ಸಿಗ್ತಾರೆ. ರೈತ ಮೋರ್ಚಾದವ್ರು ಬಂದಿಲ್ವಾ? ಮೊನ್ನೆ ತಾನೇ ಜವಾಬ್ದಾರಿ ತಗೊಂಡಿದ್ದೀರಲ್ಲ, 10 ಮಂದಿ ನಿಮಗೂ ಮಾಡಬಹುದು. ಆಯ್ತಲ್ಲ, 40-50 ಮಂದಿ. ಸುಲಭದಲ್ಲಿ ಒಂದು ಬೂತ್ನಲ್ಲಿ 50 ಮಂದಿ ಪ್ರಮುಖರು ಭಾರತೀಯ ಜನತಾ ಪಕ್ಷದವರೇ ನಮಗೆ ಸಿಗ್ತಾರೆ. ಆದರೆ ಇದನ್ನು ಮಾಡುವಂಥ ಕೆಲಸ ನಾವು ಮಾಡಬೇಕು. ನೀವು ಈಗಾಗಲೇ ಪ್ರವಾಸವನ್ನು ಕೈಗೊಂಡಿದ್ದೀರಾ. ನೀವು ನಿಮ್ಮ ಮಂಡಲ ಅಧ್ಯಕ್ಷರನ್ನು ಪ್ರಧಾನ ಕಾರ್ಯದರ್ಶಿಯನ್ನು ನೋಡಬೇಡಿ, ಒಂದು ಮಾಹಿತಿಯನ್ನು ಕೊಡಿ. ನಾನು ಇಂಥ ಪಂಚಾಯಿತಿಗೆ ಇಂಥ ದಿನ ಮೋರ್ಚಾಗಳ ಅಧ್ಯಕ್ಷನಾದ ನಾನು ಇಂಥ ದಿನ ಇಂಥ ಪಂಚಾಯಿತಿಗೆ ಹೋಗ್ತಾ ಇದ್ದೇನೆ, ನನ್ನ ಮೋರ್ಚಾದ ಸಮಿತಿಯನ್ನು ನಾನು ಮಾಡ್ತಾ ಇದ್ದೇನೆ, ಇದನ್ನು ತಿಳಿಸ್ಕೊಂಡು ಮಾಡ್ಬೋದಲ್ಲ. ಯಾರು ಕೂಡ ಯಾವುದೇ ಮೋರ್ಚಾದ ಅಧ್ಯಕ್ಷ ನಾನು ಪ್ಯಾರೆಂಟ್ ಬಾಡಿ ಅಲ್ಲ ಅಂತ ಕಡಿಮೆ ಅಂತ ತಿಳ್ಕೊಬೇಡಿ. ಯಾವುದೇ ಬೂತ್ ಅಧ್ಯಕ್ಷನಾದ್ರೂ ಸರಿ, ಶಕ್ತಿ ಕೇಂದ್ರ ಪ್ರಮುಖರಾದ್ರೂ ಸರಿ, ನಮ್ಮನ್ನು ಎಲ್ಲಿ ಗುರುತಿಸ್ತಾರೆ ಅನ್ನೋ ಭಾವನೆ ಬೇಡ. ಯಾರು ಕೆಲಸ ಮಾಡ್ತಾರೋ ಅವ್ರನ್ನ ಗುರುತಿಸುವಂತ ಕೆಲಸ ಪಕ್ಷ ಮಾಡೇ ಮಾಡುತ್ತೆ. ನಿಮಗೆ ಅರಿವಿಲ್ಲದೆ ನೀವು ಬೆಳೀತೀರಿ. ನಾನು ರೈತ ಮೋರ್ಚಾ ನಿನ್ನೆ ಇವ್ರ ಕಾರ್ಯಕ್ರಮದಲ್ಲಿ ಮಾತಾಡ್ಬೇಕಾದ್ರೆ ಹೇಳಿದೆ, ನಾನು ಪಂಚಾಯತಿ ಮಟ್ಟದಿಂದ ಮೇಲಕ್ಕೆ ಹೋದವನು. ಗ್ರಾಮ ಪಂಚಾಯತಿ ಸದಸ್ಯರು ಏನಾಗಿರ್ತಾರೆ ನಾನು ಹೇಳ್ದೆ ನೆನ್ನೆ ನಿಮಗೆ, ಆ ಭಾಗದ ಅಂಗನವಾಡಿಯ ಏನಾಗಿರ್ತಾರೆ, ಸಲಹಾ ಸಮಿತಿ ಅಧ್ಯಕ್ಷರಾಗಿರ್ತಾರೆ. ಪಂಚಾಯತಿ ಅಧ್ಯಕ್ಷ ಎಲ್ಲದಕ್ಕೂ ಕೂಡ ಆ ಪಂಚಾಯತಿಯಲ್ಲಿ ಅಧ್ಯಕ್ಷರನ್ನೇ ನೋಡುವಂಥದ್ದು ಸಹಜವಾಗಿ. ಆದ್ರೆ ಅವನು ಬೆಳಿಬೇಕು ಅಂತ ಹೇಳಿದ್ರೆ, ಅವನು ಆಕ್ಟಿವ್ ಆಗ್ಬೇಕಿದ್ರೆ ಪಂಚಾಯತಿಯ ಅಂಗನವಾಡಿ ಅಧ್ಯಕ್ಷರಾದರೂ ಕೂಡ ಅವನು ಏನ್ ಮಾಡ್ಬೋದು, ಒಂದು ಮಕ್ಕಳ ದಿನಾಚರಣೆಯನ್ನೆಲ್ಲ ಆಚರಣೆ ಮಾಡಿ, ಊರವ್ರನ್ನೆಲ್ಲ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿ, ಒಂದು ಆಟೋಟ ಮಾಡಿ ಏನ್ ಮಾಡ್ತಾನೆ ಅವನು, ಆ ಭಾಗಕ್ಕೆ ತೋರಿಸ್ಕೊಡ್ತಾನೆ, ನಾನೊಬ್ಬ ನಾಯಕ ಅನ್ನೋದು ಸಂಘಟನೆ ನನ್ನ ಕೈಲೂ ಆಗುತ್ತೆ ಅಂತೇಳಿ ಅವನಿಗೆ ತೋರಿಸ್ಕೊಡೋಕೆ ಅಷ್ಟೇ ಸಾಕು ಅವಕಾಶ ಅಂತೇಳಿ ಆ ಗ್ರಾಮ ಅವನನ್ನು ನೋಡುತ್ತೆ. ಮುಂದೊಂದು ಬಾರಿ ಅವನ ಪಂಚಾಯತಿ ನಿಂತಾಗ ಇಂಥವರೇ ಅಧ್ಯಕ್ಷರಾಗಬೇಕು ಅಂತೇಳಿ ಆ ಸದಸ್ಯರೇ ಹೇಳ್ತಾರೆ, ಆ ಗ್ರಾಮದ ಜನರೇ ಹೇಳ್ತಾರೆ. ಅಂದರೆ ನಾವು ಆಕ್ಟಿವ್ ಆಗಿದ್ರೆ ಅಂತೇಳಿ. ರಾಜಕೀಯ ಪಕ್ಷದಲ್ಲೂ ಕೂಡ ಅಷ್ಟೇ, ನಾವು ಆ ಒಂದೊಂದು ಮೋರ್ಚೆ ಒಂದೊಂದು ಜವಾಬ್ದಾರಿ ಇರೋರು ಕೂಡ ಒಂದು ಕಾರ್ಯಕ್ರಮವನ್ನು ನಾವು ರೂಪಿಸ್ಕೋಬೇಕು, ಹೊರಡಬೇಕು, ಅದರದ್ದೇ ಆದ ಒಂದು ಸಮಾವೇಶಗಳನ್ನ ನಾವು ಮಾಡಬೇಕು. ಮಾಡಿದಂಥ ಸಂದರ್ಭದಲ್ಲಿ ಅವ್ರನ್ನ ಗುರುತಿಸುವಂಥ ಕೆಲಸ ಪಕ್ಷ ಮಾಡುತ್ತೆ. ನಮಗೆ ಅರಿವಿಲ್ದೇ ನಾವು ನಾಯಕರಾಗಿ ಬೆಳೆದಿರ್ತೇವೆ ಅಂತ ಹೇಳಿ ನಾವು ಮಾಡ್ಬೋದಲ್ಲ ಕೆಲಸಗಳನ್ನ. ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಏನಾದರೂ ತೊಂದರೆ ಇದ್ದರೆ ಇಡೀ ತಾಲೂಕಿನಲ್ಲಿ ಮಹಿಳಾ ಮೋರ್ಚಾದಿಂದ ಒಂದು ಹೋರಾಟ ಕೈಗೊಳ್ಳಬೇಕಾಗ್ತದೆ, ಮಾಡಬೇಕು. ಎಲ್ಲೋ ಒಂದು ಕಡೆ ನಾವು ಮಹಿಳಾ ಮೋರ್ಚಾ ಅಧ್ಯಕ್ಷರು ಅವರು ಎಲಿಜಿಬಲ್ ಇದ್ದಾರೆ ಅಂತ ಹೇಳಿ ಇಡೀ ಸಮಾಜ ಗುರುತು ಮಾಡುವಂಥ ಕೆಲಸ ಮಾಡುತ್ತೆ. ಆ ರೀತಿಯಲ್ಲಿ ಪ್ರತಿಯೊಂದು ಮೋರ್ಚಾ ಇರಲಿ, ಶಕ್ತಿ ಕೇಂದ್ರ ಪ್ರಮುಖರು ಇರಲಿ, ನಿಮ್ಮ ಜೊತೆ ಒಂದು ದೊಡ್ಡ ಸಂಖ್ಯೆ ಇದೆ, ದೊಡ್ಡ ಒಂದು ಸಂಖ್ಯೆ ಇದೆ. ಮೊನ್ನೆ ನಿಮ್ಮ ಅಧ್ಯಕ್ಷರು ಸುವೀನ್ ಅವರು ಒಂದು ಅಟ್ರಾಸಿಟಿಗೆಲ್ಲ ವಿರಾಜಪೇಟೆಯಲ್ಲಿ ಇದ್ದಂಥವ್ರು ಇಡೀ ಜಿಲ್ಲೆಯವರು ಅಲ್ಲಿ ಬಂದು ಭಾಗವಹಿಸಿದ್ರು. ನಾವು ಸಂಘಟಿತರಾಗಿದ್ರೆ ತಲೆಬಾಗುವಂಥ ಕೆಲಸ ಎಲ್ಲರೂ ಮಾಡ್ತಾರೆ, ಯಾವುದೇ ಪಕ್ಷ ರಾಜಕೀಯ ಅಧಿಕಾರದಲ್ಲಿರಲಿ ಬಿಡಲಿ. ಆದರೆ ನಾವು ಸಂಘಟಿತರಾಗಿ ನಾವು ಒಟ್ಟಿಗೆ ನಿಂತರೆ BJP ಸವಾಸ ಅಲ್ಲಪ್ಪ ಅಂತ ಹೇಳ್ತಾರೆ. ಇಲ್ಲ ಅವನಿಗೇನಾಯ್ತು, ನಮ್ಮ ಪಕ್ಷದವನೇ ಅವನಾಗ್ಲಿ ಬಿಡಿ ಅಂತ ನಾವು ಸುಮ್ಮನೆ ಕೂತ್ರೆ ನಮ್ಮನ್ನ ಮೆಟ್ಟುವಂಥ ಕೆಲಸ ಕೂಡ ಆಗುತ್ತೆ. ಜೊತೆಯಲ್ಲಿ ಇದು ಚುನಾವಣೆ ಕೂಡ ಬರ್ತಾ ಇದೆ. ಸಂಘಟಿತರಾಗಿ ನಾವು ಮುಂದೆ ಹೋಗುವಂಥ ಕೆಲಸ ಮಾಡೋಣ. ನಮ್ಮ ನಮ್ಮ ಜವಾಬ್ದಾರಿಯನ್ನು ನಾವು ಮರೆಯೋದು ಬೇಡ. ಶಕ್ತಿ ಕೇಂದ್ರ ಏನಿದೆಯೋ ಶಕ್ತಿ ಕೇಂದ್ರ ಪ್ರಮುಖರು ನಿಮ್ಮನ್ನ ಗುರುತಿಸೋದ ಎಲ್ಲಿ ಅಂತ ಹೇಳಿದ್ರೆ ಮತದಾನದಲ್ಲಿ. ಇವೆಲ್ಲವೂ ಕೂಡ ನಂಬರ್ ಗೇಮ್ ರಾಜಕಾರಣ ಅಂತ ಹೇಳಿದ್ರೆ ನಿಮ್ಮ ನಿಮ್ಮ ಬೂತ್ನಲ್ಲಿ ನಿಮ್ಮ ಶಕ್ತಿ ಕೇಂದ್ರ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಮತ ಬಂದ್ರೆ ನೀವು ಕಳೆದ ಬಾರಿಗಿಂತ ಆಕ್ಟಿವ್ ಆಗಿದ್ರಿ, ನಿಮ್ಮ ಸಂಘಟನೆ ಚೆನ್ನಾಗಿದೆ, ನೀವು ಶಕ್ತಿಯುತವಾಗಿ ಅಲ್ಲಿ ಬೆಳೆದಿದ್ದೀರಿ ಅಂತ ಅರ್ಥ. ಏನಾದರೂ ಓಟ್ ಕಡಿಮೆ ಆಗಿದ್ರೆ ಇಷ್ಟೊಂದು ಅಭಿವೃದ್ಧಿಗಳನ್ನ ನರೇಂದ್ರ ಮೋದಿ ಅವರು ಮಾಡಿ ಅಥವಾ ಇನ್ಯಾರ್ದೋ ಇವತ್ತು ಓಲೈಕೆ ರಾಜಕಾರಣ ಮಾಡ್ತಾ ಇದಾರಲ್ಲ ಅವರಂಥವ್ರಿಗೆ ಏನಾದರೂ ಮತ ಬಂದ್ರೆ ನಾವು ಅಲ್ಲಿ ನಿಷ್ಕ್ರಿಯ ಆಗಿದ್ದೀವಿ ಅಂತೇಳಿ. ಸೊ ಹಾಗಾಗಿ ನಮ್ಮ ನಮ್ಮ ಜವಾಬ್ದಾರಿಯನ್ನು ಮರಿದೆ ನಾವು ನಮಗೆ ಕೊಟ್ಟಂಥ ಕೆಲಸ ಜೊತೆಯಲ್ಲಿ ಆ ಪುಣ್ಯಾತ್ಮನ ಇನ್ನೊಂದ್ಸತಿ ನಾವು ಪ್ರಧಾನಮಂತ್ರಿ ಮಾಡಬೇಕಲ್ಲ, ವಿಶ್ವಕ್ಕೆ ನಾವು ಮಾದರಿ ಆಗಬೇಕು. ಅಭ್ಯರ್ಥಿನೂ ನಮ್ಮ ಅಭ್ಯರ್ಥಿ ಇಲ್ಲಿಂದ ಗೆದ್ರೆ ಮಾತ್ರ ಅಲ್ಲಿ ಕೈ ಎತ್ತಲಿಕ್ಕಾಗೋದು. ಯಾರ ಮೇಲೆ ವಿಶ್ವಾಸ ಇಟ್ಟು ಭಾರತೀಯ ಜನತಾ ಪಕ್ಷ ಈ ಬಾರಿ ಎಷ್ಟು ತಗೋ ಕಬೀರವರ ಎದುರೇ ಮಾಡ್ತಾ ಇದ್ರಿ, ಎಷ್ಟು ಸ್ಥಾನವನ್ನ ನಾವು ತಗೊಳ್ತೇವೆ ಅಂತೇಳಿ ಪ್ರಧಾನಮಂತ್ರಿ ಹೇಳಿದ್ದಾರೆ.
400 ಭಾಜಪ ಒಂದೇ 370ರ ಗಡಿಯನ್ನು ದಾಟ್ತೇವೆ ಅಂತ ಹೇಳಿ ಪ್ರಧಾನಮಂತ್ರಿಗಳು ವಿಶ್ವಾಸ ಇಟ್ಕೊಂಡು ಹೇಳಿದ್ದಾರೆ ಅಂತೇಳಿ ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಅದನ್ನು ನಾವು ದಾಟಬೇಕು. ಕಳೆದ ಸತಿ 200 ಎಷ್ಟು ಹೇಳಿದ್ರು 2014ರಲ್ಲಿ ನಾವು 270 ಗಡಿ ದಾಟ್ತೇವೆ ಅಂತ 290ಕ್ಕೆ ಬಂದು, ಕಳೆದ ಸತಿ 301 300 ಗುರಿಯನ್ನು ಇಟ್ಕೊಂಡಿದ್ರು, 303ಕ್ಕೆ ಬಂದು, ಈ ಸತಿ 370 ಕೊಟ್ಟಿದ್ದಾರೆ. ನಾವು ಖಂಡಿತ ದಾಟ್ತೇವೆ, NDA 400 ದಾಟ್ತೇವೆ ಅಂತ ಹೇಳಿದರು. ನಾವು ದಾಟೇ ದಾಟ್ತೇವೆ. ಅದರಲ್ಲಿ ನಮ್ಮ ಕಾಣಿಕೆ ಕೂಡ ಬೇಕು. ಪ್ರಧಾನಿ ಡೆಲ್ಲಿಯಲ್ಲಿ ಪ್ರಮಾಣ ವಚನ ತಗೋಬೇಕಾದ್ರೆ ಪಟಾಕಿ ಸಿಡಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ಇಲ್ಲಿ ಅಭ್ಯರ್ಥಿ ಕೂಡ ಗೆದ್ದಿರಬೇಕು, ಸುಜಯಣ್ಣ ಸ್ವೀಟ್ ನಾವು ಹಂಚಬೇಕು ಅಂತ ಹೇಳಿದರೆ. ಸೊ ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಮತ್ತು ಪ್ರಯತ್ನ ಮತ್ತು ಒಂದಿಷ್ಟು ತಮ್ಮ ಅತ್ಯಮೂಲ್ಯ ಸಮಯವನ್ನು ಪಕ್ಷಕ್ಕಾಗಿ ಮೀಸಲಿಡಿ ಅಂತ ಹೇಳಿ ವಿನಂತಿಯನ್ನು ಮಾಡಿಕೊಂಡು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ. ಜೈ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.